ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸದ್ದು ಮಾಡುತ್ತಿದೆ ಏನೋ, ನಾನು ಯಾರು, ಯಾವ ಸ್ಥಾನದಲ್ಲಿದ್ದೇನೆ, ಎದುರಿನವರು ಯಾರು, ಅವರು ಯಾವ ಸ್ಥಾನದಲ್ಲಿದ್ದಾರೆ, ನಾನು ಇನ್ನೊಬ್ಬರ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕೆನ್ನುವುದನ್ನು ಮರೆತು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವ ಸಚಿವರುಗಳು, ರಾಜಕಾರಣಿಗಳು, ಈ ವಿಚಾರವನ್ನು ನಾವು ನೋಡಿದಾಗ ಈ ಒಂದು ರಾಜಕಾರಣದಲ್ಲಿ ಪ್ರಜ್ಞಾವಂತರು ಹೇಳಿದಂತೆ ಪಾಪ ತುಂಬಿದೆಯೋ ಗೊತ್ತಿಲ್ಲ ರಾಜಕಾರಣಿಗಳದು, ಅಥವಾ ಈ ಥರ ನಾಟಕ ಮಾಡಿ ಜನರನ್ನು ಮರಳು ಮಾಡಿ ಹುಚ್ಚು ಮಾಡಿ ಗೆಲ್ತಕ್ಕಂಥ ವ್ಯವಸ್ಥೆನೋ ಗೊತ್ತಿಲ್ಲ. ಈ ಶಬ್ದಗಳನ್ನು ನಾನು ಹೇಳ್ತಾ ಇಲ್ಲ, ಪ್ರಜ್ಞಾವಂತ ಜನ ಮಾತನಾಡುತ್ತಿರುವುದನ್ನು ನಾನು ತಮ್ಮ ಗಮನಕ್ಕೆ ತರಬಯಸುತ್ತೇನೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಒಂದು ಪ್ರತಿಷ್ಠಿತ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಸಾಹೇಬರು ಏನು ಮಾತಾಡಿದ್ದಾರೆ, ಆ ಮಾತುಗಳ ಬಗ್ಗೆ ಇಡೀ ಕರ್ನಾಟಕದ ಜನತೆ ಬಹಳ ಸೂಕ್ಷ್ಮವಾಗಿ ನೋಡುತ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಎಂಥ ಮಾತು ಮಾತಾಡ್ಯಾರ್ರಿ? ತಾವು ಮಾಡಲಿ ಖರೀದಿ, ತಮ್ಮಲ್ಲಿ ಆ ಶಕ್ತಿ ಇದ್ದರೆ ಎಚ್ ಡಿ ಕುಮಾರಸ್ವಾಮಿ ದೇವೇಗೌಡರದ ಒಂದು ಅವರನ್ನು ಖರೀದಿ ಮಾಡಲಿ ಅವರು. ಆದರೆ ಮುಸ್ಲಿಂ ಸಮಾಜವನ್ನು ತೆಗೆದುಕೊಂಡು ಮಾತಾಡಿದಾರಲ್ಲ, ಎಲ್ಲ ಮುಸ್ಲಿಂ ಸಮಾಜದವರು ಇವರ ಅನುಯಾಯಿಗಳೇ, ಇವರು ಹೇಳಿದಂತೆ ಕೇಳ್ತಾರೆ, ಇವರು ಮಾಡಿದ್ದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿ ಗಮನಾರ್ಹ ವಿಷಯ. ಮುಸಲ್ಮಾನ್ ಸಮಾಜದವರು ಬಹಳ ನೀತಿ ತತ್ವಗಳನ್ನು ಇಟ್ಟುಕೊಂಡು ಜೀವನ ಮಾಡ್ತಕ್ಕಂಥವರೇ ಬಹುಸಂಖ್ಯಾತರು ಅವರಲ್ಲಿ. ಹಾಗಾದರೆ ಕಾಂಗ್ರೆಸ್ನಲ್ಲೇ ಇದ್ದಾರಾ ಎಲ್ಲ ಮುಸಲ್ಮಾನರು? ಜೆ ಡಿ ಎಸ್ದಲ್ಲಿ ಇಲ್ವಾ? ಬಿ ಜೆ ಪಿಯಲ್ಲಿ ಇದ್ದಾರೆ. ಅವರವರ ಆತ್ಮಸಾಕ್ಷಿಗೆ ಎಲ್ಲೆಲ್ಲಿ ಸರಿ ಅನ್ನಿಸ್ತದೆ ಎಲ್ಲ ಸಮಾಜದವರು ಎಲ್ಲ ಪಕ್ಷದಲ್ಲಿ ಇರ್ತಾರೆ. ಇವರು ಹೇಳಿದ್ದ ಮಹಾ ತಪ್ಪೇನೆಂದರೆ, ಮುಸಲ್ಮಾನ ಸಮಾಜದವರು ಒಂದೊಂದು ಪೈಸೆ ಕಾಂಟ್ರಿಬ್ಯೂಷನ್ ಮಾಡಿ ನಿಮ್ಮನ್ನು ಖರೀದಿಸ್ತೇವೆ ಅಂತಕ್ಕಂಥ ಮಾತು ಹೇಳಿದ್ದು ಬಹಳ ತಪ್ಪಾಗ್ತದೆ. ಈ ವಿಷಯ ಬಿಡೋಣ. ಅಲ್ಲರಿ, ಎಚ್ ಡಿ ಕುಮಾರಸ್ವಾಮಿಯವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಹೋದವರು.
ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಕೇಂದ್ರದ ಕ್ಯಾಬಿನೆಟ್ ದರ್ಜೆ ಸಚಿವರು. ನೀವು ಕ್ಯಾಬಿನೆಟ್ ಸಚಿವರು, ಅವರು ಮಾಜಿ ಮುಖ್ಯಮಂತ್ರಿಗಳು, ದೇಶದ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಸ್ಥಾನವನ್ನು ಹೊಂದಿರತಕ್ಕಂಥವ್ರು. ಅವರ ವೈಯಕ್ತಿಕ, ಅವರ ಮುಖಬಣ್ಣವನ್ನು ಟೀಕಿಸಿ ಮಾತನಾಡುವ ಹಕ್ಕು ನಿಮಗೇನಿದೆ? ರಾಜಕೀಯದಲ್ಲಿ ಕುಮಾರಸ್ವಾಮಿಯವರು ತಪ್ಪು ಮಾಡಿದರೆ ಟೀಕೆ ಮಾಡಿ, ಅದರ ಬಗ್ಗೆ ಹೋರಾಟ ಮಾಡಿ. ದೇವೇಗೌಡರು ತಪ್ಪು ಮಾಡಿದರೆ ಹೋರಾಟ ಮಾಡಿ, ಟೀಕೆ ಮಾಡಿ. ಅದನ್ನೆಲ್ಲ ಬಿಟ್ಟು ನಿಮ್ಮ ಬಣ್ಣ ಬಿಳಿದು, ನಿಮ್ಮ ಬಣ್ಣ ಕರಿದು, ಏನ್ರಿ ಇದು? ಎಲ್ಲರೂ, ಪ್ರತಿಯೊಬ್ಬ ಮನುಷ್ಯ ಜೀವಿಯು ಪಂಚಮಹಾಭೂತಗಳಿಂದ ಜನಿಸಿರ್ತಕ್ಕಂಥದ್ದು, ಮಣ್ಣು ಕೂಡ ಅದರಲ್ಲಿದೆ. ಆದ್ದರಿಂದ ನೀವು ಯಾವುದೇ ವಿಷಯದಲ್ಲಿ ಡಿಸ್ಕಸ್ ಮಾಡಿದರೆ ನಿಮ್ಮ ನಿಮ್ಮ ಸ್ಥಾನಗಳಿಗೆ ಗೌರವ ಬರ್ತಕ್ಕಂಥದ್ದನ್ನು ಮಾಡಬೇಕು. ನಾಚಿಕೆಗೆಟ್ಟು, ಲಜ್ಜೆಗೆಟ್ಟು, ಅವಾಚ್ಯ, ಅಡ್ಡ ತಿಡ್ಡ ಮಾತನಾಡುವುದು ನಿಮಗೆ ಗೌರವ ತರೋದಿಲ್ಲ. ಒಂದಿಲ್ಲ ಒಂದು ದಿನ ನಿಮಗೆ ಹೊಡೆತ ಬೀಳುವುದು ಗ್ಯಾರಂಟಿ. ಇವತ್ತು ಏನು ಹೇಳಿದ್ರು ಗೊತ್ತಾ? ಕ್ಯಾಬಿನೆಟ್ ದರ್ಜೆಯ ಸಚಿವರು, ಗ್ರಾ ಪಂಚಾಯತ್ ರಾಜ್ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿ ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ವಯಸ್ಸಿನಲ್ಲಿ ಚಿಕ್ಕವರಿದ್ರು, ಭಾಳ ಚಂದ ಹೇಳಿದ್ರು. ಜಮೀರ್ ಅಹ್ಮದ್ ಮಾತನಾಡಿದಕ್ಕೆ ಕಿಡಿಕಾರಿದರು. ಏನಂತ? ಮಾತು ಮನಿ ಕೆಡಿಸುತ್ತದೆ, ತೂತು ಒಲಿ ಕೆಡಿಸುತ್ತದೆ ಅಂತಕ್ಕಂಥ ಮಾತು ಬಹಳ ಇವರಿಗೆ ಅನ್ವಯಿಸುತ್ತದೆ. ಅಲ್ಲದೆ ಇನ್ನೊಂದು ಅವರಿಗೆ ಸಲಹೆ ಕೊಟ್ಟರು, ಯಾವಾಗಲೂ ಯಾರೇ ಮಾತನಾಡಿದರೂ ತೂಕವಾಗಿರಬೇಕು. ಇದು ಜಮೀರ್ ಅಹ್ಮದ್ ಅವರಿಗೆ ಪ್ರಿಯಾಂಕ ಖರ್ಗೆ ಅವರು ಮಾಡಿರ್ತಕ್ಕಂಥ ಕಪಾಳ ಮೋಕ್ಷ ಎಂದರೂ ತಪ್ಪಾಗಲಾರದು. ಏನ್ರಿ ಇದು? ಎಂಥ ದರ್ಜೆಯಲ್ಲಿದ್ದೀರಿ? ಖಾಯಂ ಸಿ ಎಂ ಅವ್ರು ಬಗಲಾಗೆ ಇರ್ತೀರಿ. ಇದರಿಂದ ಸಿ ಎಂ ಅವ್ರಿಗೆ ಕೆಟ್ಟ ಹೆಸರು ಬರ್ಬೋದು ಅಂತಕ್ಕಂಥ ವಿಚಾರ ನಿಮ್ಮ ತಲೆಯಲ್ಲಿಲ್ಲ ಅಂದರೆ ನಿಮಗೇನೋ ಮದ ಏರಿದೆ ಅಂತಕ್ಕಂಥ ಮಾತು ರಾಜ್ಯದ ಜನ ಮಾತನಾಡ್ತಾ ಇದ್ದಾರೆ. ಜಮೀರ್ ಅಹ್ಮದ್ ಸಾಹೇಬ್ರೆ, ಆನೆಗೆ ಮದ ಏರಿದರೆ ಏನು ಮಾಡ್ತಾರೆ ಅಂತಕ್ಕಂಥದ್ದು ನೀವು ತಿಳ್ಕೊಬೇಕು, ನಾ ಹೇಳೋದಿಲ್ಲ. ಹಾಂ, ಎಚ್ ಡಿ ಕುಮಾರಸ್ವಾಮಿ ಅವರು ನಿಮಗೆ ರಾಜಕೀಯಕ್ಕೆ ತಂದು ಗುರುತಿಸಿದವ್ರು ಯಾರ್ರೀ? ಹಾಂ, ಮೊದಲು ಮೂಗ ಮಾಡಿದವ್ರನ್ನ ನೋಡಿ, ಮೂಗುಬಟ್ಟು ಮಾಡಿದವರು ವರ್ಣನೆ ಬೇಡ. ಮೂಗೇ ಇಲ್ಲ ಅಂದ್ರೆ ಮೂಗುಬಟ್ಟೆ ಇಲ್ಲ ಹಾಕೋತೀರಿ. ನಿಮ್ಗೆ ತಂದು ಪರಿಚಯಿಸಿಲ್ಲ ಅಂದ್ರೆ ಕಾಂಗ್ರೆಸ್ದಾಗ ಬಂದು ಇಲ್ಲಿ ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಿದ್ರಿ ನೀವು. ಅದಕ್ಕೆ ದಯವಿಟ್ಟು ಈ ಜಮೀರ್ ಅಹ್ಮದ್ ಅವರೇ ಆಗಲಿ, ಕುಮಾರಸ್ವಾಮಿ ಅವರೇ ಆಗಲಿ, ಏನು ಚನ್ನಪಟ್ಟಣದಲ್ಲಿ ಒಬ್ಬ ಮುಸ್ಲಿಂ ಸಮಾಜದವರೇ ಒಬ್ಬರು ಹೇಳಿದ್ರು ಗುಳ್ಳೆ ನರಿ, ಇದೆಲ್ಲ ಬೇಕಿತ್ತ? ಮತ್ತೇನಾದ್ರೂ ಅನ್ಬೋದಿತ್ತು, ಬಟ್ ಗುಳ್ಳೆ ನರಿ ಅಂದಿದ್ದು ನನಗಂತೂ ಭಾಳ ಕೆಟ್ಟ ಅನ್ಸಿದೆ. ಅಲ್ರಿ, ತಾವೊಬ್ಬರು ಕ್ಯಾಬಿನೆಟ್ ದರ್ಜೆ ಮಿನಿಸ್ಟರ್ ಆಗಿ ಒಬ್ಬರಿಂದ ಹಿಂಗೆ ಅನ್ಸ್ಕೋಬೇಕಾದ್ರೆ ಬಹಳ ಕೆಟ್ಟ ಅನಿಸ್ತದೆ ರೀ. ಹಾಗಾಗಿ ಇವರಿಷ್ಟೇ ಅಲ್ಲ, ಯಾವ ಈ ದೇಶದ ಮಂತ್ರಿಗಳು, ಪ್ರಧಾನಮಂತ್ರಿಗಳಾಗಲಿ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಮಂತ್ರಿಗಳು, ಶಾಸಕರುಗಳು ನಿಮ್ಮ ಮೈ ಮೇಲೆ ಅರಿವಿಟ್ಟುಕೊಂಡು ಮಾತಾಡಬೇಕು. ನಮಗೆ ಈ ದೇಶದ ಜನ, ಈ ರಾಜ್ಯದ ಜನ ಅವರನ್ನು ಹೊಂದಿರತಕ್ಕಂಥ ಒಂದು ಶಕ್ತಿಯುತವಾದ ಮತದಾನದ ಹಕ್ಕನ್ನು ಚಲಾಯಿಸಿ ನಮಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಲಜ್ಜೆಗೆಟ್ಟಿರಬೇಕು, ಜನರಿಗೆ ನಾವು ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಅರಿತುಕೊಂಡು ರಾಜಕಾರಣಿಗಳು ನಡೆದುಕೊಳ್ಬೇಕಾಗಿ ಈ ಮುಖಾಂತರ ನಾನು ಹೇಳ್ತೇನೆ.